ನಾನು ಬರೀ ಫೋಟೋ ನೋಡಕ್ ಬರ್ತಾರೆ.
ಮ್ಯಾಗಡೆ ಪರಮೇಶಣ್ಣ ಮ್ಯಾಕೆ
ಅವ್ರ ಅಪ್ತಿರ್ ಜಗಳ ಮಾಡ್ಯಾಳ, ಇನ್ ಎರಡು ಜೊತೆ ತಗೋಬಲ್ಲ, ಈ ಒಂದ್ ಜೊತೆ ಯಾಕೆ ಅಂತ.
ಕಟ್ಟು ಮ್ಯಾಕೆ ಪರಮೇಶಣ್ಣ.
ಅಣ್ಣ, ತಮ್ಮ ಹೆಸರು ಹೇಳಿ?
ಕೃಷ್ಣ ಅಂತ.
ಕೃಷ್ಣ ಅವರೇ, ಊರು?
ನಮ್ಮದು ಕಗ್ಗೇರೆ, ಕ್ಯಾರನಗರ ತಾಲೂಕು, ಮೈಸೂರು ಜಿಲ್ಲೆ.
ತಗ್ಗೆರೆ ಅಂತನಾ?
ಕಗ್ಗೇರೆ, ಹಾಂ, ಮೈಸೂರು ಜಿಲ್ಲೆ.
ಹಾಂ ಹಾಂ, ಕೆ.ಆರ್. ನಗರ ತಾಲೂಕು. ಹಾಂ ಹಾಂ ಹಾಂ. ಯಾವ ಕಾಲದಿಂದ ನಿಮ್ಮದು ಪರಂಪರೆ?
ನಮ್ಮದು ನಮ್ಮ ತಂದೆ ಕಾಲದಿಂದಲೇ.
ಹೌದಾ?
ಹೌದು.
ಹಾಂ ಹಾಂ ಹಾಂ. ಎಲ್ಲಿ ಯಾವ ಕಡೆ ಬರ್ತೀರಾ ಹೋರಿಗಳು?
ನಾವು ಆ ಕಡೆ ನಾಗಮಂಗಲ ಆ ಕಡೆ ಸೈಡೆಲ್ಲ ಹೋಗ್ತೀವಿ.
ಹೋಗ್ತಿರ್ತೀರಾ?
ಎಲ್ಲಿ ಸಿಗ್ತಲ್ಲಿ ಜಾತ್ರೆ, ಹೇಮಗಿರಿ, ಚುಂಚನಕಟ್ಟೆ, ಬೇಬಿ.
ಜಾತ್ರೆಗಳೆಲ್ಲ ಹೋಗ್ತೀರಾ? ಹಾಂ ಹಾಂ. ನಿಮ್ಮ ಅಕ್ಕಪಕ್ಕ ಮೂರು ನಡೀತಿರ್ತವೆ.
ಹಾಂ,
ಹಾಂ. ಎಷ್ಟಲ್ಲ ಅಣ್ಣ ಇವು?
ಇದು ಎರಡಲ್ಲಿ ಈಗ ಬಿದ್ದಿದೆ.
ಎರಡಲ್ಲಿಯಾ?
ಹೌದು.
ಹಾಂ ಹಾಂ. ವ್ಯಾಪಾರ?
ವ್ಯಾಪಾರ ಇದಕ್ಕೆ 80,000 ಹೇಳ್ತಾವೆ.
80 ಹೇಳ್ತಿದ್ದೀರಾ.
ಹ್ಞೂ,
ಈಗ ಕೊಟ್ಟರೆ ಮತ್ತೆ ಇನ್ನೊಂದು ತೊಗೊಂಡೋಗ್ಬೇಕಾ?
ಹೌದು, ಕರ್ಕೊಂಡು ಹೋಗ್ತೀವಿ, ಸಾಕು ಇದು ಮಾಡಿ.
ಕರು ತೊಗೊಂಡೋಗ್ತೀರಾ? ಹಾಂ ಹಾಂ, ಅದೇ. ಹಾಂ, ಚುಂಚನಕಟ್ಟೆ ಒಳ್ಳೊಳ್ಳೆ ಹೋರಿಗಳು ಬಂದವಣ್ಣ ಸರಿ ಅಲ್ಲ?
ಹೋಗಿ ಬಂದಿದ್ದಾವೆ ಈ ಸಲ. ಹೌದು, 2 ವರ್ಷದಿಂದ ಕಟ್ಟಿರಲಿಲ್ವೇ, ಈ ಸಲ ಬಂದಿದ್ದೆ ಚೆನ್ನಾಗಿ.
ಹಾಂ, ಅದೇ ಅದೇ, ಚೆನ್ನಾಗಿ ಆಗ್ತಿದೆ. ತಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ?
90099008897110.
110.
ಹೌದು.
ಹಾಂ, ತಿರ್ಸ್ಕೊಂಬನ್ನಿ ಅಣ್ಣ. ಬನ್ನಿ ಬನ್ನಿ. ಹಾಂ, ಬನ್ನಿ ಬನ್ನಿ, ಜೋರಾಗಿ ಬನ್ನಿ, ಪರವಾಗಿಲ್ಲ. ಇಲ್ಲಿ ಗಾಡಿಗಳು ಜಾಸ್ತಿ. ಹಾಂ, ಬಿಡಿ ಬಿಡಿ. ಎಲ್ಲಿ ಅವು ಮಾಡಿದ್ವಲ್ಲ. ಹಾಂ.
ಇದೊಂದು ಮಾಡ್ತಾರ ಬಿಡಿ ಇವ್ರ ಜೊತೆ.